ಎಲ್ಲ ರೈತ ಬಾಂಧವರಲ್ಲಿ ನಮಸ್ಕಾರ. ಬಿಜಾಪುರ ಜಿಲ್ಲೆ, ವಿಜಯಪುರ ಜಿಲ್ಲೆಯಲ್ಲಿ ಒಬ್ಬರು ರೈತ ಸಂಘ ಹೆಸರಿಟ್ಕೊಂಡು ಒಂದು ಅಜ್ಜಿಗೆ ಮನೆ ಬಾಡಿಗೆ ಕೇಳ್ತಾರೆ. ಒಂದು 2 ತಿಂಗಳ ಮಟ್ಟಿಗೆ ಮನೆ ಬಾಡಿಗೆ ಕೇಳ್ತಾರೆ. ನಾನು ಆ 2 ತಿಂಗಳು ಮಾತ್ರ ನಿಮ್ಮ ಮನೆಗಿರ್ತೀನಿ, ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ನಾನು ಬೇರೆ ಕಡೆ ಮನೆ ಮಾಡ್ಕೊತೀನಿ, ಆ ರೂಮ್ ಆಫೀಸ್ಗೋಸ್ಕರ ಆ ಮನೆ ಕೇಳ್ತಾನೆ ಅಜ್ಜಿಗೆ. 70 ವರ್ಷದ ಅಜ್ಜಿ, ಅಜ್ಜಿಗೆ ಪಾಪ ಯಾರೂ ಇಲ್ಲ. ಒಬ್ಬ ಮಗನೂ ಕೂಡ ಇವತ್ತು ಕಾಲು ಮುರ್ಕೊಂಡು ಆಸ್ಪತ್ರೆಯಲ್ಲಿದ್ದಾನೆ, ಯಾರು ನೋಡ್ಕೊಳ್ಳೋರಿಲ್ಲ. ಸೊಸೆ ಪಾಪ ತೀರ್ಕೊಂಡವ್ರೆ, ಯಾರೂ ಇಲ್ಲ. ಯಾರೂ ಇಲ್ಲ ಅಂತ ನೋಡಿ ಈ ಅಜ್ಜಿ ಮೇಲೆ ಈತ ದಬ್ಬಾಳಿಕೆ ಮಾಡೋದು ಸರಿನಾ? ಆಮೇಲೆ ಇದನ್ನು ಯಾರ್ಯಾರು ಪ್ರಶ್ನೆ ಮಾಡ್ತಾರೋ ಅವ್ರ ಮೇಲೆಲ್ಲ ಅಟ್ರಾಸಿಟಿ ಕೇಸ್ ಹಾಕ್ತಾ ಇದ್ದಾನೆ. ಎಲ್ಲರ ಮೇಲೂ ಅಟ್ರಾಸಿಟಿ ಕೇಸ್ ಹಾಕ್ತಾನೆ. ಅಂದರೆ ಇದು ಈ ಥರ ಸ್ಪೆಷಲಾಗಿ ಏನಾರು ಇವರಿಗೆ ಕಾನೂನು ಬರ್ದಿದೆಯಾ? ನಮ್ಮ ಬಾಬಾ ಸಾಹೇಬು ಬಿ.ಆರ್. ಅಂಬೇಡ್ಕರ್ ಅವರು ಇವ ಏನಾರು ಸಪ್ರೇಟಾಗಿ ಏನಾರು ಕಾನೂನು ಬರೆದಿದ್ದಾರಾ? ಅವರು ಕಷ್ಟ ಬಿದ್ದು ಇವ್ರನ್ನ ಯಾರನ್ನ ಪ್ರಶ್ನೆ ಮಾಡಿದರೆ ಇವನು ಆಟ್ರಾಸಿಟಿ ಕೇಸ್ ಹಾಕ್ಬಿಡ್ಬೋದಂತ ಯಾರಾದರೂ ಪ್ರಶ್ನೆ ಮಾಡಲಿ, ಅವ್ರಿಗೆ ಆಟ್ರಾಸಿಟಿ ಕೇಸ್ ಹಾಕ್ತಾನೆ. ಪಾಪ 70 ವರ್ಷದ ಅಜ್ಜಿ, ಇವತ್ತು ಯಾರು ಅಜ್ಜಿ ಹಿಂದೆ ಮುಂದೆ ಇಲ್ಲ. ಅದನ್ನೆಲ್ಲ ನೋಡ್ಕೊಂಡು ಇವತ್ತು ಆ ಮನೆಗೆ ಏನು ಮಾಡ್ಯಾನ ಅಂದರೆ 2 ತಿಂಗಳು ಬಾಡಿಗೆಗೆ ಹೋದರು, ಅದು ಮನೆಯೇ ನಂದು ಅಂತಂದು ಹೇಳ್ಬಿಟ್ಟು ಇವತ್ತು ಕುಂತ್ಕೊಂಡಿದ್ದಾರೆ. ನೋಡಿ, ಅವರು ಇವರೇನೆ. ಇವ್ರ ಹೆಸರು ಮೋತಿರಾಮ್ ಧರ್ಮ ಚವಾಣ್ ಅಂತೆ. ಮೋತಿರಾಮ್ ಧರ್ಮ ಚವಾಣ್ ಇವ್ರ ಹೆಸರು. ಏನು ಇಟ್ಕೊಂಡಿದ್ದಾರೆ ಅಂದರೆ ರೈತ ಸಂಘ, ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತಾ, ರೈತರ ಹೆಸರು ಹೇಳ್ಕೊಂಡು ಈ ಥರ ರೈತನಿಗೆ ಮೋಸ ಮಾಡ್ತಾ ಇದಾರೆ ಅಂದರೆ ರೈತರ ಹೆಸರು ಹೇಳ್ಕೊಂಡು, ರೈತರೆಲ್ಲ ಮೋಸ ಮಾಡ್ತಾ ಇರೋ ಜನಗಳಿಗೆ ರೈತರ ಹೆಸರು ಹೇಳ್ಕೊಂಡು ಇವತ್ತು ಸಂಘಗಳು ಮಾಡ್ಕೊಂಡು ಈ ಥರ ಏನು ಕಿಸಿಯೋಕ್ಕಾಗ್ದಿರೋರು ರೈತರ ಸಮಸ್ಯೆ ಬಗೆಹರಿಸ್ರಯ್ಯ ಅಂದರೆ ಈ ಥರ ಕಾರ್ಡುಗಳೆಲ್ಲ ಮಾಡ್ಕೊಂಡು ಇವ್ರನ್ನ ಪ್ರಶ್ನೆ ಮಾಡಿದರೆ ಅಟ್ರಾಸಿಟಿ ಕೇಸ್ ಹಾಕೋದಂತೆ. ಇದು ನಾನು ಮಾತಾಡ್ತಾ ಇದ್ದೀನಿ, ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಇದು ಸರಿನಾ? ಇದರಲ್ಲಿ ಏನಾದ್ರು ಅಟ್ರಾಸಿಟಿ ಕೇಸ್ ಹಾಕೋ ವ್ಯವಸ್ಥೆ ಇದೆಯಾ? ನಾನು ಮಾತಾಡೋದು ಏನಾದ್ರು ತಪ್ಪಿದೆಯಾ? ನೋಡಿ, ಇವರೇ ಮೋತಿರಾಮ್ ಧರ್ಮ್ ಚವಾಣ್ ಅಂತ ಇವ್ರ ಹೆಸರು. ರಾಜ್ಯ ಅಧ್ಯಕ್ಷರು, ರೈತ ಜೈ ಜವಾನ್ ಜೈ ಕಿಸಾನ್ ರೈತ ಸಂಘಟನೆಯ ರಾಜ್ಯ ಅಧ್ಯಕ್ಷರು. ಅಜ್ಜಿ ತೋರಿಸ್ತೀನಿ. ಪಾಪ 70 ವರ್ಷದ ಅಜ್ಜಿ, ಯಾರು ಇಲ್ಲ ಅಜ್ಜಿಗೆ. ಇವತ್ತು ಆ ಥರದವ್ರನ್ನ ಹಿಂಗೆ ಮಾಡಿದರೆ ಹೆಂಗೆ? ಇದು ಯಾವ ನ್ಯಾಯ ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ? ಇದು ಸರಿನಾ ಸ್ನೇಹಿತರೆ, ಈ ಥರ ಮಾಡೋದು?
24ಕ್ಕೆ ಕೊಟ್ಟಿದ್ಯಾ? ನಾನು ಒಂದು 24ಕ್ಕೆ.
ಅಜ್ಜಿ ಪಾಪ ನೋಡಿ, ಕಷ್ಟ ಎಲ್ಲರಿಗೂ ಕಷ್ಟ ಇರುತ್ತೆ. ನೋಡಿ, ಇದೇ ಅಜ್ಜಿ, ಈ ಅಜ್ಜಿ ಸ್ನೇಹಿತರೆ, ಈ ಅಜ್ಜಿ ನೋಡಿ, ಇದು ಈ ಅಜ್ಜಿಗೆ, ಈ ಅಜ್ಜಿ ಹತ್ರ 2 ತಿಂಗಳು ನಾನು ಮನೇಲಿರ್ತೀನಂತ ಹೇಳ್ಬಿಟ್ಟು ಮನೆ ಬಾಡಿಗೆ ತಗೊಂಡು ಇವತ್ತು ಆ ಮನೆಯೇ ನಂದು. ನೋಡಿ ಸ್ನೇಹಿತರೆ, ಇದೇ ಅಜ್ಜಿ, ಈ ಅಜ್ಜಿ ನೋಡಿ ಸ್ನೇಹಿತರೆ.
ಇವತ್ತು ನಾನು ಇದಕ್ಕೆ ಮುಂಚೆ ಅಜ್ಜಿದು 2 ವಿಡಿಯೋ ಹಾಕಿದ್ದೆ. ಯಾರ್ಯಾರು ಆ ವಿಡಿಯೋ ಶೇರ್ ಮಾಡ್ತಾರೆ, ಅವ್ರಿಗೆ ಯಾರು ಫೋನ್ ಮಾಡ್ತಾರೆ, ಅವ್ರಿಗೆಲ್ಲ ಅಲ್ಟ್ರಾಸಿಟಿ ಕೇಸ್ ಹಾಕ್ತಾಯಿದ್ದಾರೆ. ಅಂದರೆ ಪೊಲೀಸರಲ್ಲಿ ಈ ಥರ ಕಾನೂನು ಇದೆಯಾ? ಇವ್ರಿಗೇನಾದ್ರು ಸ್ಪೆಷಲ್ಲಾಗಿ ಕಾನೂನು ಬರೆದಿದೆಯಾ ಈ ಥರ ಮಾಡ್ಬೋದು ಅಂತಂದು? ಎಲ್ಲರಿಗೂ ಒಂದೇ ಕಾನೂನು ಅಂತಾರೆ, ಮತ್ತು ಇವರಿಗೆ ಸ್ಪೆಷಲ್ ಕಾನೂನು ಅದು ಹೆಂಗೆ ಪೊಲೀಸ್ನವ್ರು ಅಲ್ಟ್ರಾಸಿಟಿ ಕೇಸ್ ತಗೊಂತಾರೆ ಹಾಕಿದ ತಕ್ಷಣವೇ? ಅದಕ್ಕೆ ದಾಖಲೆ ಬೇಕಲ್ವಾ? ಜಾತಿ ನಿಂದನೆ ಮಾಡಿರೋದು ದಾಖಲೆ ಇದ್ರು ತಾನೇ, ಸಾಕ್ಷಿ ಇದ್ರೂ ತಗೋಬೇಕಲ್ವ ಕೇಸು? ಸುಮ್ಮನೆ ಅಲ್ಟ್ರಾಸಿಟಿ ಕೇಸ್ ಹಾಕ್ಬಿಟ್ರೆ ಹೆಂಗ್ರಿ? ಇದನ್ನು ಯಾಕ್ರಿ ದುರುಪಯೋಗ ಪಡಿಸ್ಕೊಂತೀರಾ? ನಿಜವಾಗ್ಲೂ ಇವತ್ತು ಜಾತಿ ನಿಂದನೆ ಮಾಡಿದವ್ರಿಗೆ ಅಲ್ಟ್ರಾಸಿಟಿ ಕೇಸ್ ಆಗ್ತಾ ಇಲ್ಲ. ಈ ಥರ ದೌಲತ್ತಿರೋರಿಗೆ, ದುಡ್ಡಿರೋರಿಗೆ, ರಾಜಕೀಯ ನಾಯಕ ಛೇಲಗಳಿಗೆ, ಕೆಲವು ಸಂಘಟನೆಯವ್ರಿಗೆ ಯಾರು ಏನಾದ್ರು ಪ್ರಶ್ನೆ ಮಾಡಿಬಿಟ್ರೆ ಆ ಅಲ್ಟ್ರಾಸಿಟಿ ಕೇಸ್ ಹಾಕ್ಬಿಡೋದು ಹಂಗಾರೆ. ಇದು ಈ ಥರ ಕಾನೂನು ಇದೆಯಾ? ಎಂಥ ಅದ್ಭುತವಾದ ಕಾನೂನನ್ನು ಬರೆದಿದ್ದಾರೆ ನಮ್ಮ ಬಾಬಾ ಸಾಹೇಬ್ BR Ambedkar ಅವರು. ಅದನ್ನೆಲ್ಲ ನೀವು ದುರುಪಯೋಗ ಪಡಿಸ್ಕೊಂತೀರಲ್ಲ, ನಿಮ್ಗೇನು ನಾಚಿಕೆ ಆಗಲ್ವಾ? ಪಾಪ ರೀ, ನನಗೇನು ಕೇಳ್ತಾ ಇಲ್ಲ ರೀ. ಅಜ್ಜಿ ರೀ 70 ವರ್ಷ ಇನ್ನೇನು ತಗೊಂಡು ಹೋಗುತ್ತೆ ಅಜ್ಜಿ ಹೋಗ್ಬೇಕಾದ್ರೆ? ಆ ಅಜ್ಜಿ ಏನು ಕೇಳುತ್ತೆ ಗೊತ್ತಾ? 1 ರೂಪಾಯಿ ಬೇಡ ನನಗೆ, ಯಾರ ಸಹಾಯನೂ ಬೇಡ ಸ್ವಾಮಿ, ಆ ಜಾಗ ನನಗೆ ಕೊಡಿಸಿ ಸಾಕು. ಅದು ಸರ್ಕಾರ ಕೊಟ್ಟಿರೋ ಜಾಗ ಅಂತೆ. ಅದು ಸರ್ಕಾರ ಕೊಟ್ಟಿರೋದು ಅಜ್ಜಿ ಹೆಂಗೆ ಮಾರುತ್ತೆ? ಅಜ್ಜಿ ಬೇಡ ಬೇಡ ಅಂದ್ರೂ ಆ ಅಜ್ಜಿ ಅಕೌಂಟ್ಗೆ 2.5 ಲಕ್ಷ ರೂಪಾಯಿ ಹಾಕ್ತಾನೆ ಇವಯ್ಯ, ನೀನು ನಮ್ಮ ಸಂಘದವರು ಬೇಕು ಆಫೀಸಲ್ಲಿ ವ್ಯವಹಾರಕ್ಕೆ ಅಂತಂದು ಹೇಳಿ ಬೇಡ ಬೇಡ ಅಂದ್ರೂ 2.5 ಲಕ್ಷ ರೂಪಾಯಿ ಅಕೌಂಟಿಗೆ ಹಾಕ್ಬಿಟ್ಟು ನಾನು ದುಡ್ಡು ಕೊಟ್ಟಿದ್ದೀನಿ ಅಂತಂದು ಹೇಳ್ಬಿಟ್ಟು 2.5 ಲಕ್ಷಕ್ಕೆ ಆ ಮನೆ ಬರ್ಸ್ಕೊಂಡವ್ರಂತೆ. ಇದು ಯಾವ ನ್ಯಾಯ ಇದು? ಅಜ್ಜಿ ಎದರಲ್ಲೂ ಸೈನ್ ಮಾಡಿಲ್ಲ, ಎಲ್ಲ ಡೂಪ್ಲಿಕೇಟ್ ಸೈನ್ ಮಾಡ್ಕೊಂಡವನೆ. ನೋಡಿ, ಸರ್ಕಾರಿ ಅಧಿಕಾರಿಗಳು ಎಂಜಲ್ ಕಾಸಿಗೆ ಯಾವ ರೀತಿ ಮಾಡ್ತಾರೆ. ನಮ್ಮ ಜನ ಎಂಜಲ್ ಕಾಸಿಗೆ ಓಟ್ ಹಾಕ್ತಾರೆ, ಸರ್ಕಾರಿ ಅಧಿಕಾರಿಗಳು ಎಂಜಲ್ ಕಾಸಿಗೆ ಯಾವ್ದಾರು ಬೆಟ್ಟ ಗುಡ್ಡನೂ ಬೇಕಾದ್ರೆ ಬರೆದು ಕೊಟ್ಬಿಡ್ತಾರೆ. ಅಂತ ಕಿತ್ತೋಗಿರೋ ಸರ್ಕಾರಿ ಅಧಿಕಾರಿಗಳಿದ್ದಾರೆ. ಯಾವುದು ಒರಿಜಿನಲ್ ಸೈನು, ಯಾವುದು ಡೂಪ್ಲಿಕೇಟ್ ಸೈನು ಒಂದು ಗೊತ್ತಾಗಲ್ವೇನ್ರಿ ನಿಮಗೆ? ಏನಕ್ಕೆ ರೀ ಅಷ್ಟೆಲ್ಲ ಓದ್ ಬಂದ್ಬಿಟ್ಟು ಸರ್ಕಾರಿ ಕೆಲಸಕ್ಕೆ ಸೇರ್ಕೊಂಡಿರ್ತೀರಾ? ಯಾಕ್ರಿ ಜನಗಳಿಗೆ ಈ ಥರ ಮೋಸ ಮಾಡ್ತೀರಾ? ಇದು ಸರಿನಾ ಸ್ನೇಹಿತರೆ? ದಯವಿಟ್ಟು ನೋಡಿ, ಅವನ ಮಖ ಇನ್ನೂ ಸರಿ ತೋರಿಸ್ತೀನಿ. ಈ ಥರ ಮಾಡೋದು ಸರಿನಾ? ಇವನು ಮಾಡಿರೋ ಸರಿನಾ ಕೆಲಸಗಳು? ಈ ಥರ ಮಾಡ್ಬೋದಾ ಜನಗಳಿಗೆ? ನೋಡಿ, ಇವನೇ ಪುಣ್ಯಾತ್ಮ ಮೋತಿರಾಮ್ ಧರ್ಮ್ ಚವಾಣ್ ಅಂತ. ಯಾರಾದರೂ ಪ್ರಶ್ನೆ ಮಾಡಿದರೆ ಅಲ್ಟ್ರಾಸಿಟಿ ಕೇಸ್ ಹಾಕ್ತಾನಂತೆ. ಇವನಿಗೇನಾದರೂ ಸ್ಪೆಷಲ್ ಕಾನೂನು ಇದೆಯಾ? ನೋಡಿ, ಇವರು ಈ ಥರ ID ಕಾರ್ಡುಗಳು ಹಿಂಗೆ ಮಾಡ್ಕೊಂಡು ರೈತರ ಸಮಸ್ಯೆ ಬಗೆಹರಿಸ್ರಯ್ಯ ಅಂದರೆ ಇವರು ಇರೋ ಬರೋ ಜಾಗಗಳೆಲ್ಲ ಪಾಪ ಯಾರ್ಯಾರು ಯಾರ ಕೈಲಿ ಏನೇನು ಆಗೋದಿಲ್ವೋ, ಯಾರಿಗೂ ಹಿಂದೆ ಮುಂದೆ ಇರಲ್ವೋ ಅವ್ರ ಹತ್ರ ಹೋಗ್ಬಿಟ್ಟು ಈ ಥರ ಆ ಜಾಗಗಳನ್ನು ಮುಂಡ ಮುಚ್ಕೊತ ಇದ್ದಾರೆ. ಇದು ಯಾವ ರೀತಿ ಸರಿ? ಇದು ಇವನು ಮಾಡಿರೋದು ಸರಿನಾ?
ಹೇಳಿ, ನೀವೇ ಹೇಳಿ, ಇವರು ಮಾಡಿರೋದು ಸರಿನಾ? ಪಾಪ ನೋಡಿ, ಈ ಅಜ್ಜಿ ಪ್ರತಿಯೊಂದು ದಾಖಲೆ ಕೂಡ ಈ ಅಜ್ಜಿ ಹತ್ರ ಇದೆ. ಈ ಅಜ್ಜಿ ಎಲ್ಲ ದಾಖಲೆನ ಇಟ್ಕೊಂಡಿದ್ದಾರೆ. ಪಾಪ ಯಾರು ನ್ಯಾಯ ಕೊಡಿಸೋರಿಲ್ಲ. ವಿಜಯಪುರ ಜಿಲ್ಲೆಯಲ್ಲಿ ಯಾರು ಮೋಸ್ಟ್ಲಿ ಇಲ್ಲ ಅನಿಸುತ್ತೆ ನ್ಯಾಯ ಕೊಡಿಸೋರು, ಗಂಡಸರು ಯಾರು ಇಲ್ಲ ಅನಿಸುತ್ತೆ ನ್ಯಾಯ ಕೊಡಿಸೋರು. ಅತಿ ಶೀಘ್ರದಲ್ಲೇ ನಾವೊಂದು ಟೀಮ್ ರೆಡಿ ಮಾಡಿದ್ದೀವಿ. ಆ ಟೀಮಿಂದ ಈ ಅಜ್ಜಿಗೆ ನ್ಯಾಯ ಕೊಡಿಸೋ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಯಾಕಂದ್ರೆ ನಾವು ಕೂಡ ಕೂಲಿ ಕಾರ್ಮಿಕರು, ಆ ವಿಜಯಪುರ ಗಂಟ ಹೋಗಿ ಮಾಡೋಕ್ಕಾಗಲ್ಲ. ಅದಕ್ಕೆ ಅಲ್ಲಿಗಲ್ಲಿ ಟೀಮ್ ಇದ್ದಾವೆ. ಆ ಟೀಮ್ಗಳನ್ನು ಏಳಿಸಿ ನಾವು ಹೆಂಗೆ ಹೆಂಗೆ ಮಾಡಿಸ್ಬೇಕಾಗಿ ಮಾಡಿಸ್ತಾ ಇದ್ದೀವಿ. ಆದರೆ ಅದು ಅವನಿಗೆ ಏನು ಮಾಡ್ತಾನಂದರೆ ಅಲ್ಟ್ರಾಸಿಟಿ ಕೇಸ್ ಹಾಕ್ತಾನೆ. ಯಾರೇ ಪ್ರಶ್ನೆ ಮಾಡಿದ್ರು ಅಲ್ಟ್ರಾಸಿಟಿ ಕೇಸ್ ಹಾಕ್ತಾನೆ. ಇದು ಕಾನೂನಿದೆ ಸ್ನೇಹಿತರೆ. ದಯವಿಟ್ಟು ಅಜ್ಜಿಗೆ ಒಳ್ಳೆ ರೀತಿಯಲ್ಲಿ ನ್ಯಾಯ ಸಿಗಬೇಕು. ನಾಲ್ಕು ಜನ ಈ ವಿಡಿಯೋ ನೋಡಿದವರು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ ಅಂತಂದೇಳಿ ಕೇಳ್ಕೊತದೀನಿ. ನಮಸ್ಕಾರ. ಈ ಶಾಲಾ ಕಂಡು ಅವಮಾನ ಮಾಡಬೇಡಿ, ಈ ಶಾಲಾ ಕಂಡು ರೈತರಿಗೆ ಅವಮಾನ ಮಾಡಬೇಡಿ ಅಂತ ಕೇಳ್ಕೊತಾ ಇದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.